Hi hello friends, Ammu Milku Lifestyle vlog ಚಾನಲ್ಗೆ ನಿಮಗೆ ಸ್ವಾಗತ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡೋಣ. ಇವತ್ತು ಗೌರಿ ಹುಣ್ಣಿಮೆ ಐತಲ್ರಿ, ಅದಕ್ಕೆ ನಮ್ಮ ಮನೆಯೊಳಗೆ ಎರಡು ಪುಟ್ಟ ಪುಟ್ಟ ಗೌರಿಗಳು ಅದಾರ ರೀ. ಅವ್ರಿಗೆ ನಿಮ್ಗೆ ಇವಾಗ ತೋರಿಸ್ತೇನೆ ರೀ ನಾನು ಯಾರಂತ. ಒಂದನೇ ಗೌರಿ ರೀ, ಇದು ನನ್ನ ದೊಡ್ಡ ಮಗಳು ರೀ ಈಕಿ. ಈಕೆ ಹೆಸರು ಆಶ್ಲೇಷ, ನಾವು ಅಮ್ಮು ಅಂತ ಕರಿತೀವಿ ರೀ ಈಕಿಗೆ. ಈಕಿಗೆ ಇವತ್ತು ಗೌರಿ ಹುಣ್ಣಿಮೆ ಇರೋದ್ರಿಂದ ಅವರಮ್ಮ ಅಂದ್ರೆ ಅವ್ರ ಅಜ್ಜಿ ಸಕ್ಕರೆ ಗೊಂಬೆ ತಂದು ಆರತಿ ಮಾಡ್ತಾರೆ ರೀ. ಅದು ಇವತ್ತು ಇವತ್ತಿನ ವ್ಲಾಗ್ ಒಳಗೆ ನೀವು ನೋಡ್ತೀರಿ ಅದನ್ನು ಹೆಂಗಂತ. ಆಮೇಲೆ ಇನ್ನೊಂದು ಸಣ್ಣ ಗೌರಿ ಐತ್ರಿ ನಮ್ಮ ಮನೆಯೊಳಗೆ, ಇದೆ ನೋಡ್ರಿ ಮಿಲ್ಲು. ಈಕೆ ಹೆಸರು ಅದ್ವಿಕಾ ರೀ. ನಾವು ಈಕಿಗೆ ಮಿಲ್ಕು ಅಂತ ಕರಿತೀವಿ ರೀ. ಈಕಿಗೆ ಈಗ ಹನ್ನೊಂದನೇ ತಿಂಗಳು ಚಾಲು ಆಗೈತ್ರಿ. ನೋಡ್ರಿ ಈಕೆ ಆಟ ಆಟ ನೋಡ್ರಿ ಈಕಿದೆ ನೋಡ್ರಿ ಆಟ ನೋಡ್ರಿ ಈಕಿದೆ. ಸುಮ್ಮನೆ ರೀ, ಏನೂ ಇಲ್ಲ, ಬರೀ ಸುಮ್ಮ ಸುಮ್ಮನೆ ಚೀರೋದು ಅಳೋದು. ಇವತ್ತು ಮಧ್ಯಾಹ್ನ ಊಟಕ್ಕೆ ನಾವು ಏನು ಮಾಡೀವಿ ಅನ್ನೋದು ತೋರಿಸ್ತೀನಿ ಬರ್ರಿ ನಿಮಗೆ.
ಈಗ ನಾವು ತೊಗರಿಬೇಳೆ ಸಾರು ಮಾಡಕ್ಕೆ ಇಡಾತೇವೆ ರೀ. ಎರಡು ಕಪ್ ಬೇಳೆ ಹಾಕ್ಕೊಂಡೇವಿ. ಇದನ್ನು ವಾಶ್ ಮಾಡ್ಕೋರಿ, ಯಾಕಂದ್ರೆ ಅದ್ರೊಳಗೆ ಕಡ್ಡಿ ಕಸ ಅದು ಇರ್ತೈತಲ್ಲ, ಅದೆಲ್ಲ ಹೋಗಲಿ ಅಂತಂದು ವಾಶ್ ಮಾಡ್ಕೋಬೇಕು ರೀ. ಎರಡು ಸ್ಪೂನ್ ಖಾರ ಹಾಕೋರಿ. ಆಮೇಲೆ ಒಂದು ಚಿಟಿಕೆ ಅರಿಶಿನ, ಆಮೇಲೆ ಮೂರು ಟಮಾಟೆ ಹಾಕೀವಿ, ಆಮೇಲೆ ಒಂದು ಈರುಳ್ಳಿ ಹಾಕೀವಿ. ಇದಕ್ಕೆ ಕರಿಬೇವು ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿದ್ದೀವಿ. ಇವಾಗ ಇದನ್ನು ಕ್ಲೋಸ್ ಮಾಡಿ ಐದು ವಿಷಿಲ್ ಹೊಡೆಸಿದ್ರೆ ಬ್ಯಾಳೆ ರೆಡಿಯಾಗಿರುತ್ತೆ.
ನಾವು ಮಧ್ಯಾಹ್ನ ಚಪಾತಿ ಮಾಡಿದ್ರೆ ಆತಂತಂದು ಚಪಾತಿ ಹಿಟ್ಟು ಮೊದಲೇ ನಾದಿಟ್ಟಿದ್ವಿ ರೀ. ಈಗ ಅದನ್ನು ಇನ್ನೊಂದು ಸರಿ ನಾದ್ಕೊಳತ್ತಾರೆ ಮೆತ್ತಗಾಗುವಂಗೆ. ಈಗ ನಮ್ಗೆ ಉಳ್ಳಿ ಮೀಡಿಯಮ್ ಸೈಜ್ ಬೇಕಂತಂದು ಮೀಡಿಯಮ್ ಸೈಜ್ ಒಳಗೆ ಮಾಡಿಟ್ಕೊಳತ್ತಾರೆ. ಚಪಾತಿ ಮೀಡಿಯಮ್ ಸೈಜ್ ಆಕ್ಕವು. ತೋರಿ, ಏನು ಮಾಡ್ತೀರಿ ಹಿಟ್ಟು ತೊಗೊಂಡು?
ಚಪಾತಿ.
ಚಪಾತಿ.
ಈಗ ನೋಡಿರಿ ಚಪಾತಿ ಮಾಡತೈತಿ. ಸಣ್ಣಗೆ ಪುರಿಗತೆ ಲಟ್ಟಿಸಿ ಅದಕ್ಕೆ ಎಣ್ಣೆ ಹಚ್ಚಿ ಮೇಲೆ ಹಿಟ್ಟಾಕಿ, ಆಮೇಲೆ ಮತ್ತೆ ಒಂದು ಸೈಡ್ ಎಣ್ಣೆ ಹಚ್ಚಿ ಮತ್ತೆ ಹಿಟ್ಟಾಕಿ ಲಟ್ಟಿಸ್ಕೋಬೇಕ್ರಿ ಇದನ್ನು. ಅಂದ್ರೆ ಉಬ್ಬುತ್ತಾವ್ರಿ, ಮೆತ್ತಗೂ ಆಕ್ಕಾವು. ಆ ಥರ ಮಾಡಿದರೆ ಉಬ್ಬುತ್ತಾವ್ರಿ. ನಮ್ಮ ಕಡೆ ಎಲ್ಲ ಪದ್ರಿನ ಚಪಾತಿ ಅಂತಾರೆ ರೀ ಇದಕ್ಕೆ. ಈ ಥರ ಮಾಡಿ ನೋಡಿರಿ ನೀವು, ಚಲೋ ಅನಿಸ್ತೈತಿ ತಿನ್ನಕ್ಕೆ, ಮೆತ್ತಗೆ ಮಕ್ಕಳಿಗೆಲ್ಲ ಕೊಡೋಕೆ ಚಲೋ ಅನಿಸ್ತೈತೆ ರೀ. ಈಗ ತವಿ ಕಾದೈತ್ರಿ, ಇದ್ರ ಮೇಲೆ ಚಪಾತಿ ಹಾಕೋಣ. ಬೇಯಿಸ್ಬೇಕಲ್ರಿ ಈಗ. ಈಗ ನೋಡಿರಿ ಒಂದು ಸೈಡ ಬೇಯ್ದೈತಿ, ಇನ್ನೊಂದು ಸೈಡ್ ಇನ್ನೊಂದು ಕಡೆ ಬೇಯಿಸೋಣ. ಇನ್ನು ನೋಡಿರಿ ಎಷ್ಟು ಚಂದ ಉಬ್ಬೈತೆ ನೋಡಿರಿ ಹಂಗೆ ಮಾಡಿದ್ದಕ್ಕೆ. ನೀವು ಟ್ರೈ ಮಾಡಿ ನೋಡಿರಿ ಒಂದು ಸರಿ. ನೋಡಿರಿ ಎಷ್ಟು ಮಸ್ತ್ ಕೆಂಪಗೆ ಸುಡಾತೇವಿ ರೀ.
ಈಗ ನೋಡಿರಿ ನಾವು ಚಹಾ ಮಾಡಕ್ಕೆ ಇಟ್ಟಿದ್ವಿ, ಚಹಾ ಕುದಿಯತೈತಿ. ಅದಕ್ಕೆ ನಾನು ಹಾಲು ಹಾಕಿದ್ದೆ. ಹಾಲು ಹಾಕಿದ ಮೇಲೆ ಇನ್ನೂ ಸ್ವಲ್ಪ ಕುದೀಲಿ ಅಂತಂದ್ಬಿಟ್ಟು ಚಹಾ ಜೋಡಿ ಚಪಾತಿ ಚಪಾತಿ ಮಾಡಿದ್ವಲ್ಲ ರೀ, ಅದು ತಿನ್ನೋದ್ರಿ. ಚಪಾತಿ ನೋಡಿರಿ ಪದ್ರಿಂದ ಮಾಡಿದ ಕೂಡಲೇ ಎಷ್ಟು ಚಂದ ಪದುರು ಉಚ್ಚಾತೈತೆ ಅಂತಂದು.
ಹಂಗೆ ಭಾಳ ಮೆತ್ತಗೂ ಆಗಿದ್ದು ರೀ ಚಪಾತಿ. ಅದಕ್ಕೆ ತುಪ್ಪ ಹಚ್ಕೊಂಡು ಚಪಾತಿಗೆಲ್ಲ ಒರೆಸಿ ಅದನ್ನು ನಾವು ನೀಟಾಗಿ ಒರೆಸಿ ಆಮೇಲೆ ಅದನ್ನು ಚಾ ಒಳಗೆ ಡೀಪ್ ಮಾಡ್ಕೊಂಡು ತಿಂದ್ವಿ ಅಂದ್ರೆ ಭಾಳ ಟೇಸ್ಟ್ ಇರ್ತೈತೆ ರೀ, ಭಾಳ ರುಚಿ ಇರ್ತೈತೆ ರೀ ಅದು. ಒಂದ್ಸರಿ ನೀವು ಟ್ರೈ ಮಾಡಿರಿ. ಈ ಕಡೆ ತಿನ್ನಾಕದು ಸೂಪರ್ ಅನಿಸ್ತೈತೆ ರೀ ಚಾ ಜೋಡಿ. ನೋಡಿರಿ ನನ್ನ ಮಗಳು ತಿನ್ನತೈತಿ, ಸೂಪರ್ ಐತೆ ಅನ್ನತ್ತಾಳ್ರಿ ಈಕಿ. ಆಕೆ ಈಗ ಇದು ಬ್ಯಾಳೆ ಕುದ್ದೈತ್ರಿ, ನೋಡ್ರಿ ಬ್ಯಾಳೆ ಕುದ್ದೈತಿ, ಎಷ್ಟು ಚಂದ ಆಗೈತಿ ಅಂತ. ಈಗ ಇದನ್ನು ನಾವು ಒರಿತೇವೆ ರೀ, ಬ್ಯಾಳೆ ಗುಣಿಲೆ ಒರಿತೇವೆ ಇದು. ನಿಮ್ಮ ಮನೇಲಿ ಯಾರಾದ್ರೂ ಮಾಡ್ತಾಯಿದ್ರೆ ನಮಗೂ ಸ್ವಲ್ಪ ತಿಳಿಸ್ರಿ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ರೀ ಇದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ.
ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ರೀ. ಗ್ಯಾಸ್ ಹಚ್ಚಿ ಅದ್ರ ಮೇಲೆ ಗುಂಡಿ ಇಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೀವಿ ರೀ. ಆಮೇಲೆ ಸಾಸಿವೆ ಜೀರಿಗೆ ಹಾಕೀವಿ ರೀ. ಅದು ಸ್ವಲ್ಪ ಚಟ್ಪಟ್ ಅಂತ ಸಿಡಿಬೇಕು ರೀ. ಸಿಡಿದ ಮೇಲೆ ಅದಕ್ಕೆ ನಾವು ಕರ್ಬೇವು ಹಾಕ್ತೇವೆ ರೀ ಇವಾಗ. ಆಮೇಲೆ ಬೆಳ್ಳುಳ್ಳಿ ಹಾಕ್ತೀವಿ. ಹಾಕಿ ಅದು ಫ್ರೈ ಆದಮೇಲೆ ಅದಕ್ಕೆ ಸಾರು ಹಾಕ್ತೀವಿ ರೀ ನಾವು. ಅಂದರೆ ಬ್ಯಾಳೆ ಹುರ್ದಿಟ್ಟಿದ್ದೆಲ್ಲ ಅದನ್ನು ಹಾಕ್ತೀವಿ. ಅದು ಹಾಕಿದ ಮೇಲೆ ಈ ಥರ ಆಗ್ತೈತೆ ನೋಡಿರಿ. ನಮ್ಗೆ ಎಷ್ಟು ಕಂಟೆನ್ಸಿಟಿ ಬೇಕಂತಂದು ನೋಡ್ಕೊಂಡು ನಾವು ನೀರು ಹಾಕ್ಬೇಕು ರೀ. ಅಂದ್ರೆ ನಮ್ಗೆ ಗಟ್ಟಿ ಬೇಕಾದ್ರೆ ಗಟ್ಟಿ ಹಾಕ್ಬೇಕು, ಗಟ್ಟಿ ಅಂದಿರಲಿ ರೀ. ಇಲ್ಲಿಕಂದ್ರೆ ನಮ್ಗೆ ಭಾಳ ತಿಳು ಬೇಕಾದ್ರೆ ತಿಳು ನೀರು ಭಾಳ ಹಾಕೋಬೇಕು ರೀ ನಾವು. ಆಮೇಲೆ ಅದಕ್ಕೆ ಸಾಂಬಾರು ಪೌಡ್ರ್ ಹಾಕ್ತೀವಿ ರೀ ನಾವು. ಯಾವಾಗಲೂ M T R sambar masala use ಮಾಡ್ತೀವಿ. ಆಮೇಲೆ ಸ್ವಲ್ಪ ರುಚಿಗೆ ಬೆಲ್ಲ ಹಾಕ್ತೀವಿ ರೀ ನಾವು. ಯಾವಾಗಲಿಂದಾದರೂ ಬೆಲ್ಲ ಹಾಕ್ತೀವಿ. ಆಮೇಲೆ ಕೊತ್ತಂಬರಿ ಹಾಕಿ ಲಾಸ್ಟ್ ಕುದಿಸ್ತೀವಿ ರೀ ಅದನ್ನು. ನೋಡಿರಿ ಮಧ್ಯಾಹ್ನದ ಊಟ ರೆಡಿ ಆಗೈತೆ ನಮ್ದು. ಹಿಟ್ಟಿನ ಜುಣ್ಕ ಮಾಡ್ಯಾರ ರೀ. ಆಮೇಲೆ ಉಪ್ಪಿನಕಾಯಿ, ಬ್ಯಾಳೆ ಸಾರು ಮತ್ತು ಚಪಾತಿ. ಎಲ್ಲರೂ ಬರ್ರಿ ಊಟ ಮಾಡೋಣ.
ನೋಡಿರಿ ಚಪಾತಿ ಕೊಡತ್ತಾರ್ರಿ. ಇಲ್ಲೂ ಹಾಯ್
ಹಾಯ್ ಮೇಡಮ, ಹಾಯ್.
ಈಗ ಟೈಮ ಏಳು ಗಂಟೆ ಆಗೈತೆ ರೀ. ಮೊನ್ನೆ ತುಳಸಿ ಮದ್ವೆಗೆ ನಾವು ಕಬ್ಬು ತರಿಸಿದ್ವಿ. ಅದು ಕಬ್ಬು ಒಣಗೆಲ್ಲ ವೇಸ್ಟ್ ಆಗ್ತೈತೆ ಅಂತಂದು ಹಾಲು ಮಾಡಾಕಂತಂದು ನಮ್ಮ ತಮ್ಮನ ಕಡೆ ಕೊಟ್ಟು ಕಳಿಸಿದ್ವಿ ರೀ. ಈಗ ಹಾಲು ಮಾಡಿಸ್ಕೊಂಡು ಬಂದಾನ ರೀ ಈಗ ಅವ. ಆ ಕಲರ್ ನೋಡಿರಿ ಹೆಂಗೈತಿ ಹಾಲಿಂದ ಅಂತಂದು. ಯಾಕಂದ್ರೆ ಇದು ಪ್ಯೂವರ್ ಐತಲ್ಲ, ಬರೀ ಕಬ್ಬು ಅಷ್ಟು ಹಾಕಿ ನಮಗೆ ಮಾಡಿ ಕಳ್ಸ್ಯಾರ ರೀ ಅವ್ರು. ಅದ್ರೊಳಗೆ ಏನು ಐಸ್ ಮಿಕ್ಸ್ ಇಲ್ಲ, ಏನೂ ಇಲ್ಲ. ಮತ್ತು ಅಷ್ಟು ಸ್ವೀಟ್ ಐತ್ರಿ, ಅಷ್ಟು ಟೇಸ್ಟ್ ಐತ್ರಿ.
ಸೂಪರ್, ಹಾಂ ಸೂಪರ್ ಐತಂತ.
ಮಮ್ಮಿ
ಹಾಯ್
ಬಾಯ್ ಮಾಡ. ಬಾಯ್ ಬಾಯ್ ಬಾಯ್.
ಬಾಯ್ ಅಮ್ಮ ಬಾಯ್. ಈಕಿನ್ನ ರೆಡಿ ಮಾಡ್ಬೇಕ್ರಿ, ಯಾಕಂದ್ರೆ ಇವಾಗ ಅವ್ರು ಬಂದು ಬರ್ತಾರೆ, ಸಕ್ಕರೆ ಆರತಿ ಮಾಡ್ಬೇಕಲ್ರಿ ಈಕಿಗೆ. ಇವಾಗ ಸೀರೆ ಅದು ಉಡಿಸಿ ರೆಡಿ ಮಾಡ್ಬೇಕ್ರಿ.
ಈಗ ನೋಡ್ರಿ ಈಕಿಗೆ ಅಮ್ಮಗೂ ರೆಡಿ ಮಾಡಿ ನಾನು ಸೀರೆದು ಉಡಿಸಿ. ಅವ್ರ ಅಮ್ಮ ಬರೋಕ್ಕಾಗಲಿಲ್ಲ ರೀ, ಲೇಟ್ ಆಗೈತೆ ಅಂತಂದು ನಮ್ಮ ಚಿಕ್ಕಮ್ಮನ ಕೈಯಾಗ ಸಕ್ಕರೆ ಗೊಂಬೆದು ಕೊಟ್ಟು ಕಳ್ಸ್ಯಾರ ರೀ. ಅವ್ರು ಬರ್ಲಾರ್ದಕ್ಕೆ ಇವಾಗ ನಾನು ನಮ್ಮ ನಾನು ಮಾಡ್ತೀನಿ ರೀ. ಮತ್ತು ನಮ್ಮ ಮಮ್ಮಿ ಅದಾರ ರೀ, ಅವ್ರು ಮಾಡ್ತಾರೆ ರೀ. ನೋಡಿರಿ ಈಗ ಹಿಂಗೆ ರೆಡಿ ಆಗ್ಯಾಳ್ರಿ ಈಕಿ. ಹೆಂಗೆ ಕಾಣತ್ತಾಳ್ರಿ ಫ್ರೆಂಡ್ಸ್, ಚಂದ ಕಾಣತ್ತಲ್ರಿ.
ಆಕಿ ಕ್ಯೂಟ್ ಕ್ಯೂಟ್ ಎಕ್ಸ್ಪ್ರೆಷನ್ಸ್ ಅದು ಭಾಳ ಕೊಡ್ತಾಳೆ ರೀ. ನೋಡಿರಿ ಹೆಂಗೆ ಮಾಡ್ತಾಳೆ. ಈಗ ಪೂಜೆ ಮಾಡೋಣ ಅಂತಂದು ಬಂದ್ವಿ ರೀ ನಾವು ಒಳಗೆ. ಈಗ ಆಕಿಗೆ ವಿಭೂತಿ ಅದು ಹಚ್ತೀನಿ ರೀ ನಾನು. ಹಚ್ಚಿ ಪೂಜೆ ಮಾಡಿ ಆರತಿ ಬೆಳಗ್ಸೋಣ್ರಿ ಆಕಿ ಕಡೆ ನಾವು. ಹೆಂಗೆ ಕಾಣತೈತ್ರಿ ನಮ್ಮ ಸಕ್ಕರೆ ಗೊಂಬೆ? ಚಂದ ಕಾಣತೈತಲ್ರಿ. ಸೊ ಫ್ರೆಂಡ್ಸ್, ಇದೇ ನಂದು ವಿಡಿಯೋ ಯೂಟ್ಯೂಬ್ದ ಫಸ್ಟ್ ವಿಡಿಯೋ ರೀ. ನಾನು ಸ್ವಲ್ಪ ನರ್ವಸ್ಲಿಂದ ಮಾತಾಡ್ಲಕತ್ತೀನಿ. ನೀವು ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಿಂಗೆ ಸಪೋರ್ಟ್ ಮಾಡಿರಿ. Thank you. Next vlog ಒಳಗೆ ಮತ್ತೆ ಸಿಗೋಣ್ರಿ.